ಅಯ್ಯೋ ಅಮ್ಮ, ಸಿಸ್ಟರ್ ಪ್ಲೀಸ್ ಕಾಪಾಡಿ ಸಿಸ್ಟರ್. ಅಯ್ಯೋ ರೀ, ಆಗ್ತಾ ಇಲ್ಲ, ಹೊಟ್ಟೆ ನೋವು ಅಮ್ಮ.
ನೋಡಮ್ಮ ಮೀನಾ, ಏನು ಹೆದರ್ಬೇಡ. ನಿನಗೆ ಸಿಸರಿನ್ ಮಾಡುವಂಥ ಒಂದು ದೊಡ್ಡ ಡಾಕ್ಟರ್ನ ಸ್ಪೆಷಲಿಸ್ಟ್ನ ಕರ್ಸಿವು. ನೀನೇನು ಯೋಚನೆ ಮಾಡಬೇಡ, ಸರಿನಾ? ಈಗ ನಿನಗೆ ಸಿಸರಿನ್ ಮಾಡ್ತಾರೋ ಅನಸ್ತೇಷಿಯಾ ಕೊಡ್ತಾರೋ ನಿನಗೇನು ಗೊತ್ತಾಗಂಗಿಲ್ಲ. ಆಮೇಲೆ ನೀನು ಡೆಲಿವರಿ ಆಕತ್. ನೀನು ನಿನಗೆ ನಿನ್ನ ಮಗುಗೆ ಏನಾಗಂಗಿಲ್ಲ. ಸರ್ ಮಾತು ಕೊಟ್ಟಾರು, ನಿನ್ನ ಮಗುಗೆ ನಿನಗೆ ಏನಾಗೋದಿಲ್ಲ ಅಂತೇಳಿ ನಾವು ಕಾಪಾಡ್ತೀವಿ ಅಂತ ಹೇಳ್ತಾರೋ. ನೀನೇನು ಭಯ ಪಡ್ಕೋಬೇಡ, ಸರಿನಾ?
ಅಯ್ಯೋ ಅಮ್ಮ, ಆಗಲ್ಲ ಸರ್, ನನಗೇನಾಗುತ್ತೋ ಅನ್ನೋ ಹಾಗೆ ಆಗ್ತಾ ಇದೆ ಸರ್ ನನಗೆ. ಹೇಗಾದರೂ ಮಾಡಿ ನನ್ನ ಮಗುನ ಕಾಪಾಡಿ ಸರ್. ನನಗೇನಾದರೂ ಪರವಾಗಿಲ್ಲ, ಆದರೆ ನನ್ನ ಮಗುಗೇನು ಆಗಬಾರ್ದು ಸರ್. ಅಮ್ಮ.
ನೋಡಮ್ಮ ಮೀನಾ, ನಿನಗೂ ಏನಾಗಲ್ಲ, ನಿನ್ನ ಮಗುಗೂ ಏನಾಗಲ್ಲ. ಆ ರೀತಿ ನಾನು ನಿನಗೆ ಕಾಪಾಡ್ತೀನಿ, ಸರಿನಾ? ನೀನೇನು ಯೋಚನೆ ಮಾಡಬೇಡ. ಆದರೆ ನೀನು ಸಮಾಧಾನವಾಗಿರು. ನೀನು ಈ ರೀತಿ ಅಳೋದ್ರಿಂದ ಮಾಡೋದ್ರಿಂದ ನಿನ್ನ ಮಗುವು ಕೂಡ ಸ್ವಲ್ಪ ಟೈರ್ಡ್ ಆಗುತ್ತೆ. ಅದು ಹೊಲಸು ನೀರು ಕುಡಿಯೋ ಚಾನ್ಸಸ್ ಇರುತ್ತೆ. ಸರಿ, ಇವಾಗ ನರ್ಸ್ ಹೋಗಿ ಎಲ್ಲ ನೀವು OTನ ರೆಡಿ ಮಾಡ್ಕೊಳ್ಳಿ. ಇನ್ನೊಂದು 5 ನಿಮಿಷದಲ್ಲಿ OT start ಮಾಡೋಣ.
ಸರಿ ಡಾಕ್ಟರ್, ಅಷ್ಟೇ ಮಾಡ್ತೀನಿ. ಅಮ್ಮ ಅಮ್ಮ, ಆಗ್ತಾ ಇಲ್ಲ ಅಮ್ಮ.
ನರ್ಸ್, ಅವರು ಹಸ್ಬೆಂಡ್ನ ಇಲ್ಲಿ ಅವ್ರ ಹತ್ರ ಇರೋದು ಕೇಳಿ. ಪಾಪ ತುಂಬಾನೇ ಅವರು ಪೇನ್ ಅನುಭವಿಸ್ತಾ ಇದ್ದಾರೆ. ಅವ್ರು ಸ್ವಲ್ಪ ಜೊತೆಗಿದ್ರೆ ಅವ್ರಿಗೆ ಅನು ಕಾಣಲ್ಲ ಅನ್ಸುತ್ತೆ. ಸ್ವಲ್ಪ ಅವ್ರನ್ನ ಇಲ್ಲಿ ಕರೀರಿ. OT start ಆಗೋವರೆಗೂ ಅವ್ರವ್ರ ಜೊತೆಗೆ ಇರಲಿ.
ಸರಿ ಸರ್, ಹಾಗೆ ಮಾಡ್ತೀನಿ. ಸರ್, ನಿಮ್ಮನ್ನ ನೀವು ಮೀನಾ ಅವರು ವೈಫ್ ಅಲ್ವಾ? ನಿಮ್ಮನ್ನ ಡಾಕ್ಟರ್ ಕರೀತಾ ಇದ್ದಾರೆ, ಒಳಗಡೆ ಹೋಗಿ ಸರ್.
ನಾನು ಕರಿತಾ ಇದ್ದಾರೆ ಸಿಸ್ಟರ್? ಸರಿ ಸಿಸ್ಟರ್, ಹೋಗ್ತೀನಿ. ಹಾಂ ಡಾಕ್ಟರ್, ಹೇಳಿ.
ಅಮ್ಮ, ಅಯ್ಯೋ ಅಮ್ಮ, ರೀ, ನನಗೆ ಆಗ್ತಾ ಇಲ್ಲ ಡಾಕ್ಟರ್, ಬೇಗ ನನಗೆ ಸಿಸರಿನ್ ಮಾಡಿ ಪ್ಲೀಸ್ ಡಾಕ್ಟರ್.
ನೋಡಿ ಇವರೇ ಸರ್, ತರುಣ್ ಸರ್, ನೋಡಿ ತರುಣ್ ಅವರೇ, ಅವ್ರಿಗೆ ಇವಾಗ ನೀವು ಸ್ವಲ್ಪ ಹೊತ್ತು ಅವ್ರ ಜೊತೆಗಿರಿ. ಇವಾಗ ನಾವು ಅವ್ರಿಗೆ OT start ಮಾಡ್ತೀವಿ. ಒಂದು 5 ನಿಮಿಷ ಅವರು ಸಿಸ್ಟರ್ನ ರೆಡಿ ಮಾಡೋಕೆ ಹೋಗಿದ್ದಾರೆ. ಅದು ರೆಡಿ ಆದಮೇಲೆ ಅವ್ರಿಗೆ ಸಿಸರಿ ನಾವು ಸ್ಟಾರ್ಟ್ ಮಾಡ್ತೀವಿ. ನಿಮ್ಮ ಮಗುಗೂ ಮತ್ತು ನಿಮ್ಮ ವೈಫ್ಗೂ ಏನೂ ಆಗದ ರೀತಿ ನಾವು ಅವ್ರನ್ನ ಆರಾಮಾಗಿ ಸುರಕ್ಷಿತವಾಗಿ ಕಾಪಾಡೋದಕ್ಕೆ ಟ್ರೈ ಮಾಡ್ತೀವಿ, ಸರಿನಾ? ಇಬ್ಬರನ್ನೂ ನಾವು ಉಳ್ಸೋದಕ್ಕೆ ಟ್ರೈ ಮಾಡ್ತೀವಿ. ಆದರೆ ಆ ದೇವ್ರ ಇಚ್ಛೆ ಹೇಗಿರುತ್ತೋ ಹಾಗಾಗುತ್ತೆ. ದೇವ್ರ ಮೇಲೆಲ್ಲ ಭಾರ ಹಾಕ್ಬಿಟ್ಟು ನೀವು ಅಲ್ಲಿವರೆಗೂ ನಿಮ್ಮ ಹೆಂಡತಿ ಜೊತೆ ಇರಿ. ಪಾಪ ಅವರು ತುಂಬಾ ನೋವು ಅನುಭವಿಸ್ತಾ ಇದ್ದಾರೆ. ನೀವು ಸ್ವಲ್ಪ ಅವ್ರ ಜೊತೆಗಿದ್ರೆ ಅವ್ರಿಗೆ ನೋವು ಸ್ವಲ್ಪ ಕಡಿಮೆ ಆಗ್ತಿರ್ಬೋದು ಅಂತ ಅನ್ಸುತ್ತೆ. ಸರಿ ಸರ್, ಹಾಗೆ ಆಗಲಿ. ನಾನು ಅಲ್ಲಿವರೆಗೂ ಅವ್ರ ಜೊತೆನೇ ಇರ್ತೀನಿ. Thank you sir, thank you so much. Tarun ಅವರೇ, ಇಲ್ಲಿ ಆ ಕಡೆ ಆ ಕಡೆ ನಿಂತ್ಕೊಳ್ಳಿ. ಈ ಕಡೆ ನಿಂತ್ರೆ ಈ ಕಡೆ ಎಲ್ಲ ಕೆನಲ್ ಅದು ಎಲ್ಲ ಹಾಕಿದ್ದೀವಿ. ನೀವು ಆ ಕಡೆ ನಿಂತ್ಕೊಳ್ಳಿ, ಆ ಸೈಡು. ಈ ಕಡೆ ಸೈಡ್ ಬೇಡ. ನಾವು ಅವಾಗ ಅವಾಗ ಬರ್ತಾ ಹೋಗ್ತಾ ಮಾಡ್ತಿರ್ತೀವಿ ಅದಕ್ಕೆ. ಸರಿ ಸರ್, ಹಾಗೆ ಆಗಲಿ. ಬನ್ನಿ ಡಾಕ್ಟರ್, ಹೋಗೋಣ. ಸರಿ ಸರ್, ನಡೀರಿ. ಮೀನಾ, ತುಂಬ ನೋವಾಗ್ತಾ ಇದೆಯಾ ಮೀನಾ?
ಅಯ್ಯೋ ರೀ, ತುಂಬಾ ನೋವು ಆಗ್ತಾ ಇದೆ ರೀ. ರೀ, ನನಗೇನಾದರೂ ಪರವಾಗಿಲ್ಲ ರೀ, ನನ್ನ ಮಗು ಮಾತ್ರ ಏನೂ ಆಗಬಾರ್ದು ರೀ. ನನ್ನ ಮಗು ಯಾವುದಾದ್ರೂ ಆಗಿರಲಿ, ಅದು ಚೆನ್ನಾಗಿರ್ಬೇಕು ರೀ. ಅದನ್ನು ನೀವು ಚೆನ್ನಾಗಿ ನೋಡ್ಕೋತೀರ ಅನ್ನೋ ನಂಬಿಕೆ ನನಗಿದೆ ರೀ. ಅದಕ್ಕಾಗಿ ನಾನು ಹೇಳ್ತಾ ಇರೋದು ರೀ, ಹೇಗಾದರೂ ಮಾಡಿ ನನ್ನ ಮಗುನ ಕಾಪಾಡ್ರಿ ಪ್ಲೀಸ್ ರೀ. ನನಗೇನಾದರೂ ಪರವಾಗಿಲ್ಲ, ಇಷ್ಟು ದಿನ ಅದನ್ನು 9 ತಿಂಗಳು ಹೋಟೆಲ್ ಇಟ್ಕೊಂಡಿದ್ದೀನಿ. ಅದಕ್ಕೇನು ಆಗಬಾರ್ದು ರೀ, ನನ್ನ ಮಗುಗೆ ಏನೂ ಆಗಬಾರ್ದು. ನೀವು ಕಾಪಾಡ್ತೀರಾ ಅಂತ ಹೇಳಿ ನನಗೆ ಮಾತು ಕೊಡ್ರಿ. ನನಗೆ ಏನಾದರೂ ಪರವಾಗಿಲ್ಲ, ನನ್ನ ಮಗು ಮಾತ್ರ ನಿಮ್ಮ ಕೈ ಸೇರ್ಬೇಕು ರೀ. ನನ್ಗೆ ಮಾತು ಕೊಡ್ರಿ.
ಅಲ್ಲ ಮೀನಾ, ನೀನು ಈ ರೀತಿ ಎಲ್ಲ ಮಾತಾಡಿದ್ರೆ ನಂಗೆ ತುಂಬಾನೇ ಬೇಜಾರಾಗುತ್ತೆ ಮೀನಾ. ನೀನು ಈ ರೀತಿ ಎಲ್ಲ ಮಾತಾಡಬೇಡ. ಈ ರೀತಿ ಎಲ್ಲ ಮಾತಾಡಿದ್ರೆ ನಂಗೆ ತುಂಬ ಕಷ್ಟ ಆಗುತ್ತೆ. ನೀನು ನನಗೆ ಬೇಕು, ನೀನಿಲ್ಲದೆ ನನಗೆ ಇರೋಕ್ಕಾಗಲ್ಲ ಮೀನಾ. ನಿನ್ನ ಒಂದು ಕ್ಷಣನ ಕೂಡ ನನಗೆ ಬಿಟ್ಟಿರೋಕ್ಕಾಗಲ್ಲ. ಪ್ಲೀಸ್ ಮೀನಾ, ನಿನಗೂ ಏನೂ ಆಗಬಾರ್ದು. ಆ ದೇವ್ರ ಹತ್ರ ನಾನು ಬೇಡ್ಕೋತೀನಿ. ನೀನು ನಂಬಿರೋ ಶಿವಪ್ಪನ ನಾನು ಕೇಳ್ಕೊತೀನಿ.
ಅಮ್ಮ ರೀ, ಅಮ್ಮ.
ಮೀನಾ, ಏನೂ ಆಗಲ್ಲ ಮೀನಾ. ಇವಾಗ ಅವರು ಸಿಸರಿನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋತಾ ಇದ್ದಾರೆ. ನಿಂಗೆ ಏನೂ ಆಗಲ್ಲ, ನೀನೇನು ಯೋಚನೆ ಮಾಡಬೇಡ, ಸರಿನಾ?
ಅಮ್ಮ, ಅಯ್ಯೋ ರೀ, ಆಗ್ತಾ ಇಲ್ಲ. ನಾನು ಸರಿಯಾಗಿ ನಡೀತಾ ಇದ್ರೆ ನೋಡ್ಕೊಂಡು ನಾನು ನಡಿಬೇಕಾಗಿತ್ತು. ನಾನು ನೋಡ್ಕೊಳ್ದೆ ನಡೆದಿರೋಕೆ ಈ ಶಿಕ್ಷೆ ಆಗ್ತಾ ಇರೋದು ನನಗೆ. ಅಮ್ಮ, ಅಯ್ಯೋ.
ಮೀನಾ, ನೀನು ಈ ರೀತಿ ಎಲ್ಲ ಅನ್ಬೇಡ ಪ್ಲೀಸ್. ನಾನು ನಿನ್ನ ಜೊತೆಗಿರ್ತೀನಿ, ನಿಂಗೆ ಏನಾಗಲ್ಲ. ಆ ಶಿವಪ್ಪ ನಿನ್ನ ಜೊತೆ ಇರ್ತಾನೆ. ನೀನು ನಂಬಿರುವಂಥ ಶಿವಪ್ಪ ನಿನ್ನ ಕೈ ಬಿಡಲ್ಲ, ಸರಿನಾ? ನೀನೇನು ಯೋಚನೆ ಮಾಡಬೇಡ, ಆರಾಮಾಗಿರು.
ಮೀನವ್ರೆ, ಇವಾಗ ಎಲ್ಲ ರೆಡಿ ಆಗಿದೆ. ನಿಮ್ಮನ್ನ ನಾವು ಕರ್ಕೊಂಡು ಹೋಗ್ತಾ ಇದ್ದೀವಿ. ಬ್ರದರ್, ನೀವು ಹೊರಗಡೆನೇ ಹೋಗಿ, ನಾವು ಅವ್ರನ್ನ ಕರ್ಕೊಂಡು ಹೋಗ್ತೀವಿ, ಸರಿನಾ? ನಾವು ಡೆಲಿವರಿ ಆದಮೇಲೆ ಇದೇ ವಾರ್ಡ್ಗೆ ಅವ್ರನ್ನ ತಂದು ಶಿಫ್ಟ್ ಮಾಡ್ತೀವಿ. ಆಮೇಲೆ ನೀವು ಇಲ್ಲಿ ಬಂದು ನೋಡ್ಬೋದು. ಅಲ್ಲಿವರೆಗೂ ನೀವು ಹೊರಗಡೆನೇ ಇರಿ ಬ್ರದರ್.
ಆಯಿತು ಸಿಸ್ಟರ್, ನಾನು ಹೊರಗಡೆ ಇರ್ತೀನಿ. ಹುಷಾರು ಸಿಸ್ಟರ್.
ಅಯ್ಯೋ, ನೀವೇನು ಯೋಚನೆ ಮಾಡಬೇಡಿ. ದೊಡ್ಡ ಸ್ಪೆಷಲಿಸ್ಟ್ ಬಂದಿದ್ದಾರೆ. ನಿಮ್ಮ ಹೆಂಡತಿಗೆ ನಿಮ್ಮ ಮಗುಗೂ ಏನೂ ಆಗಲ್ಲ. ನೀವೇನು ಚಿಂತೆನೂ ಮಾಡಬೇಡಿ, ಆರಾಮಾಗಿರಿ. ನಿಮ್ಮ ಮಗು, ನಿಮ್ಮ ಹೆಂಡತಿ ಇಬ್ಬರು ನಿಮ್ಮ ಕಣ್ಮುಂದಿರ್ತಾರೆ, ಸರಿನಾ? ಇವಾಗ ನೀವು ಹೊರಗಡೆ ಹೋಗ್ಯಾನ.
ನೀವು ಹೇಳೋ ಮಾತು ಕೇಳಿ ತುಂಬಾ ಖುಷಿ ಆಯಿತು ಸಿಸ್ಟರ್. Thank you sister. ಸರಿ ಸಿಸ್ಟರ್, ಹೊರಗಡೆ ಇದ್ಕೊಳ್ತೀನಿ.
ಅಮ್ಮ ರೀ, ಸಿಸ್ಟರ್ ಕಾಪಾಡಿ. ಅಮ್ಮ, ಆಗ್ತಾ ಇಲ್ಲ ಅಮ್ಮ, ಅಯ್ಯೋ. ಸಿಸ್ಟರ್, ಇದು ಮೀನವ್ರೆ, ಅದು ಅನಸ್ತೇಷಿಯಾ ಕೊಟ್ಟ ಮೇಲೆ ನಿಮಗೆ ಈ ರೀತಿ ಯಾವುದೇ ರೀತಿಯಾದ ನೋವು ಕಾಣಲ್ಲ, ನಿಮಗೆ ಏನು ಗೊತ್ತಾಗಲ್ಲ, ಸರಿನಾ? ಬನ್ನಿ, ಇವಾಗ ಹೋಗೋಣ. ಅಮ್ಮ, ಹೌದಾ ಸಿಸ್ಟರ್? ಈ ನೋವು ಕಡಿಮೆ ಆದರೆ ಸಾಕಾಗಿದೆ ನನಗೆ. ತುಂಬಾ ನೋವ್ತಾ ಇದೆ ಸಿಸ್ಟರ್. ಅಯ್ಯೋ, ನಾರ್ಮಲ್ ಆಗಲ್ಲ ಅಂತ ಅನ್ಸುತ್ತೆ ಅಲ್ವಾ ಸಿಸ್ಟರ್? ಇಲ್ಲ ಮೀನವ್ರೆ, ಹೇಗಾಗುತ್ತೆ? ನೀವು ಬಿದ್ದು ಈ ರೀತಿ ಎಲ್ಲ ನೋವು ಮಾಡ್ಕೊಂಡಿದ್ದೀರಾ. ಈಗ ನೀವು ಸಿಜರಿನ್ ಮಾಡಲಿಲ್ಲ ಅಂದಿದ್ರೆ ನೀವಿಬ್ಬರು ಉಳಿತಾ ಇರಲಿಲ್ಲ. ಆದರೆ ಡಾಕ್ಟರ್ನ ಅಲ್ಲಿಂದ ಕರೆಸಿರೋದೇ ನೀವಿಬ್ಬರು ಆರಾಮಾಗಿ ಇರಬೇಕು ಅನ್ನೋ ಕಾರಣಕ್ಕೆ. ಅಂಥದ್ರಲ್ಲಿ ನೀವು ನಾರ್ಮಲ್ ಅಂತ ಕೇಳ್ತೀರಲ್ಲ, ಯಾವುದಾದ್ರೆ ಏನು, ನಿಮಗೆ ಮಗು ನೀವು ಸುರಕ್ಷಿತವಾಗಿರಬೇಕು ಅಷ್ಟೇ ಅಲ್ವಾ? ಬನ್ನಿ ಹೋಗೋಣ. ಹೌದು ಸಿಸ್ಟರ್, ನಾನು ನನ್ನ ಮಗು ಆರಾಮಾಗಿರ್ಬೇಕು. ನನ್ನ ಮಗು ಕಣ್ಣಾರೆ ನೋಡಿ ಅದನ್ನು ಮುದ್ದು ಮಾಡಬೇಕು ಸಿಸ್ಟರ್. ನನಗೆ ತುಂಬ ಆಸೆ ಇದೆ, ನನ್ನ ಮಗು ಮೇಲೆ ತುಂಬಾ ಕನಸುಗಳಿದೆ ಸಿಸ್ಟರ್. ಅದಕ್ಕೆ ಹೇಳೋದು ಮೀನಕ್ಕ, ನೀವು ನನ್ನ ಅಕ್ಕನ ಥರ ಇದ್ದೀರಾ, ಅದಕ್ಕೆ ಹೇಳ್ತಾ ಇದ್ದೀನಿ. ನೋಡಿ, ಆ ದೇವ್ರ ಮೇಲೆ ಭಾರ ಹಾಕಿ, ನಿಮಗೆಲ್ಲ ಒಳ್ಳೇದೇ ಆಗುತ್ತೆ. ನಡೀರಿ ಹೋಗೋಣ. ಯಾವ್ದಾರ ಆಗಲಿ, ನನ್ನ ಮಗಳು ನನ್ನ ಮಗಳು ಮೊಮ್ಮಗು ಇಬ್ಬರು ಆರಾಮಾಗಿರುವಂಗೆ ಮಾಡಪ್ಪ ತಂದೆ ಶಿವಪ್ಪ. ಇಷ್ಟಪ್ಪ ನನ್ನ ಕೇಳ್ಕೊಳ್ಳೋದು.
ಹೆಂಗ್ ಬಿದ್ಲು ಏನೋ ಕಾಲ್ ಜಾರಿ ನಮ್ಮ ಮೀನ. ಯಾವಾಗ್ಲೂ ಎಷ್ಟ್ ಹುಷಾರಾಗಿರ್ತೀಳ್ರಿ ಬೀಗ್ರೆ, ಯಾವಾಗ್ಲೂ ಹಂಗ್ ಓಡಾಡಿಲ್ರಿ ಆಕಿ. ಅದಕ್ಕೆ ನನಗೆ ಏನ್ ಜಾಸ್ತಿ ಕೆಲಸ ಆಗ್ತಿರ್ಕಿಲ್ರಿ ಬೀಗ್ರ. ಆದ್ರೆ ಆಕಿ ನೋಡ್ರಿ ಹಿಂಗ್ ಮಾಡ್ಕೊಂಡ್ ಕುಂತಳ್ರಿ. ಹಿಂಗ್ ಬಿದ್ದಾಳ ಚಲೋ ರೀ. ಹಿಂಗ್ ಹೊಟ್ಟಿ ನಮ್ ಹೊಟ್ಟಿ ಕೆಳಗ್ ಮಾಡಿ ಬಿದ್ದಿದ್ರೆ ಏನ್ ಮಾಡುದ್ರಿ ಬೀಗ್ರ? ಯಾರಿಗೆ ಹೇಳೋದು ನಮ್ಮ ಪರಿಸ್ಥಿತಿನ? ಅಯ್ಯೋ ದೇವ್ರೇ, ಕೇಳಬೇಡಪ್ಪ, ಸಾಕಾಯ್ತು ಯವ್ವ. ಇನ್ನ ಯಾವಾಗಾರ ಹೇಳ್ತಾರ ಡಾಕ್ಟ್ರ. ಊಟಿ ಚಾಲು ಆಗೈತಿ, ಆದ್ರ ನೋಡಿದ್ರ ಇನ್ನ ಏನು ನಮಗ ಹೊರಗೆ ಬಂದು ಹೇಳೋಣ ಯಾರು. ಮನಸ್ನ್ಯಾಗ ಭಾಳ ಕಳಮಳ ಕಳಮಳ ತಸ್ಬಿಸಿ ಆಗಕತ್ತ ಬಿಟ್ಟತ್ರಿ ಈಗ.
ಅಮ್ಮ, ಡಾಕ್ಟರ್ ಹೇಳಿದಾರಮ್ಮ, ನೀನೇನು ಯೋಚನೆ ಮಾಡಬೇಡ. ಅತ್ತೆ, ನೀವು ಅಷ್ಟೇ ಅತ್ತೆ. ಮಗು ಮತ್ತು ಮೀನಾ ಇಬ್ಬರನ್ನೂ ಆರಾಮಾಗಿ ಅವರು ನಮಗೆ ತಂದು ಒಪ್ಪಿಸ್ತೀನಿ ಅಂತ ಹೇಳಿದ್ದಾರೆ ಅಮ್ಮ. ನಾನು ನಿಮಗೆ ಮಾತು ಕೊಡ್ತಾ ಇದ್ದೀನಿ ಅಂತ ದೊಡ್ಡ ಡಾಕ್ಟರ್ ಬಂದ್ರಲ್ಲ, ಅವ್ರು ಹೇಳಿದಾರಮ್ಮ.
ಹೌದನಪ್ಪ, ಅಷ್ಟಾದ್ರೆ ಸಾಕ್ಬಿಟ್ಟು ನಮಗೆ ಏನ್ ಬೇಕು? ಅಲ್ಲಲ್ಲ ಚಿನ್ನು, ಯಾಕಪ್ಪ ಅಳೋದು? ಬಾಲಿ, ನಿಮ್ಮ ಪಪ್ಪ ಅದಾರೆ, ಅವ್ರ ಕೈಯಾಗ ಕೊಡ್ತೀನಿ ಬಾ. ಪಾಪ ನಿನ್ಗೋಸ್ಕರ ಎಲ್ಲರೂ ವೇಟ್ ಮಾಡತ್ತಾರ ಅವ್ರು, ಬಾ. ಅನ್ನಾರ ತಗೋರಿ ನಿಮ್ಮ ಮಗುನ. ಗಂಡು ಮಗು ಆಗೈತೆ ನೋಡ್ರಿ ಅನ್ನಾರ ನಿಮಗ. ಕಂಗ್ರಾಚುಲೇಷನ್ಸ್ ರೀ.
ಅಯ್ಯೋ ಅಮ್ಮ, ನನ್ನ ಮಗು ಅಮ್ಮ. ಅಮ್ಮ ನೋಡ್ಬಾ ಅಮ್ಮ. ಅತ್ತೆ, ಮಗು ನೋಡ್ಬನ್ನಿ ಅತ್ತೆ, ನಿಮ್ಮ ಮೊಮ್ಮಗಳು ಬಂದಿದೆ ಅತ್ತೆ.
ನೋಡಿ ಅಣ್ಣ, ನಿಮ್ಮನ್ನ ನೋಡಿ ಹೆಂಗೆ ಸ್ಮೈಲ್ ಮಾಡತೈತಿ. ತಗೊಳ್ಳಿ ಅಣ್ಣ, ಎತ್ಕೊಳ್ಳಿ.
ನನ್ನ ಮೀನಾ ಹೇಗಿದ್ದಾಳ್ರಿ ಸಿಸ್ಟರ್? ನನ್ನ ಮೀನಾ ಹೇಗಿದ್ದಾಳೆ? ಅವಳು ಚೆನ್ನಾಗಿದ್ದಾಳೆ ತಾನೆ?
ಅವರು ಚೆನ್ನಾಗಿದ್ದಾರೆ ಅಣ್ಣ, ಅವರು ಆರಾಮಾಗಿದ್ದಾರೆ. ಇನ್ನೊಂದು 10 ನಿಮಿಷ ಬಿಟ್ಟು ಅವ್ರನ್ನ ನಾವು ಇಲ್ಲಿ ವಾರ್ಡ್ಗೆ ಶಿಫ್ಟ್ ಮಾಡ್ತೀವಿ. ಅಲ್ಲಿವರೆಗೂ ಮಗುನ ಕರ್ಕೊಳ್ಳಿ, ತಗೊಳ್ಳಿ. ಅಲ್ಲಿ ವೇಟ್ ಅದು ಎಲ್ಲ ಚೆಕ್ ಮಾಡಿಸಿ, ಎಲ್ಲ ಒಂದು ನಿಮ್ಮ ಪೇಪರ್ಸಲ್ಲಿ ಎಲ್ಲ ಬರೆದು ಕೊಡ್ತಾರೆ, ಅದನ್ನ ನಿಮ್ಮ ಹತ್ರ ಇಟ್ಕೊಳ್ಳಿ ಬ್ರದರ್.
ಸರಿ ಸಿಸ್ಟರ್, thank you.
ಅಯ್ಯೋ ಹಳೆ ಅಂದ್ರೆ ನಮ್ಮ ಮೀನಾಗ ಗಂಡು ಮಗು ಆತ್ರಿ. ಅಯ್ಯೋ ಭಾಳ ಚಲೋ ಆತ್ರಿ. ತರಿಲ್ಲಿ ನಾ ಆಟ ಎತ್ಕೋತೇನ್ರಿ. ಸಿಸ್ಟರ್, ನಮ್ಮ ಮಗಳು ಹೆಂಗದಾಳ್ರಿ? ಆಂಟಿ, ನಿಮ್ಮ ಮಗಳು ಆರಾಮದಾಳ್ರಿ, ನೀವೇನು ಯೋಚನೆ ಮಾಡಬೇಡ್ರಿ ಆಂಟಿ. ತಗೋರಿ ಆಂಟಿ, ಮಗುನ ಕರ್ಕೊರಿ. ಸ್ವಲ್ಪ ಬೆಚ್ಚಗೆ ಇಟ್ಕೊರಿ ಮಗುನ. ಸ್ವಲ್ಪ ಹೊತ್ತು. ಸ್ವಲ್ಪ ಹೊಲಸು ನೀರು ಕುಡ್ದಿತ್ರಿ. ಇವಾಗ ಆರಾಮೈತ್ರಿ, ಏನು ಸಮಸ್ಯೆ ಇಲ್ರಿ. ಇವಾಗ ಇಲ್ಲಿ ಕರ್ಕೊರಿ, ಅವ್ರನ್ನ ವಾಡಿಗೆ ಶಿಫ್ಟ್ ಮಾಡಿದ್ಮೇಲೆ ಆಮ್ಯಾಗ ಅಲ್ಲಿ ಕರ್ಕೊಂಡು ಹೋಗುವಂತ್ರಿ ಆಂಟಿ. ಸರಿ ಆಯ್ತ್ರಿ. ಅಲ್ಲಲ್ಲ ನನ್ನ ಕಂದಮ್ಮ, ಅಯ್ಯ ನಮ್ಮ ಮನೆಗೆ ಒಂದು ಪುಟ್ಟ ರಾಜ್ಕುಮಾರ್ ಬಂದಂಗಾರೆ, ಎಷ್ಟು ಚಂದ ಐತಿ. ಅಯ್ಯಯ್ಯ ನೋಡ್ರಿ ಬೀಗ್ರೆ, ಸೇಮ್ ನಮ್ಮ ಮೀನಾ ನಂಗ ಐತ್ ನೋಡ್ರಿದ, ಕೆಂಪಗ. ಯವ್ವ ಯವ್ವ, ನನಗ ಮೊಮ್ಮಗ ಬಂದಂಗಾರ. ಅಯ್ಯಯ್ಯೋ ಎಷ್ಟು ಖುಷಿ ಆಗತ್ತ ನನಗ. ಇಷ್ಟೊತ್ತರ ಆಗಿರುವಂತ ದುಃಖ ಎಲ್ಲ ಹೋಗಿ ಫುಲ್ ಖುಷಿ ಆಗತ್ತ ಬಿಡ್ತು ನೋಡು. ಯವ್ವ ಸಿಸ್ಟ್ರ, ನಿನ್ನ ಬಾಯಾಗೆ ಸಕ್ರಿ ಹಾಕ್ಬೇಕು ನೋಡವ್ವ. ಎಂತ ಚಲೋ ಸುದ್ದಿ ತಗೊಂಬಂದ್ಬಿಟ್ಟಿ. ನನ್ನ ಸೊಸಿನೂ ಆರಾಮದಾಳ ಅಂದಿ, ನನ್ನ ಮೊಮ್ಮಗನೂ ಬಂದ ಅಂತ ಹೇಳಿದಿ. ನಿನ್ನ ಬಾಯಾಗ ಸಕ್ರಿ ಹಾಕ್ಬೇಕವ್ವ, ನನಗರ ಭಾಳ ಖುಷಿ ಆತಿವ್ವ. ಅಯ್ಯೋ ಬೀಗ್ರ, ನಿಮ್ಮ ತಗೊಂಡು ನಂಗೆ ಕೊಡ್ರಿ. ಏ ನನಗ ಮೊಮ್ಮಗ ಬಂದು. ಅಯ್ಯೋ ಅಯ್ಯೋ ಆಂಟಿ, ಇಷ್ಟೊಂದು ಬಾಯ್ ಮಾಡ್ಬೇಡ್ರಿ, ಡಾಕ್ಟರ್ ಬಂದ್ರೆ ಬೈತಾರ ನನ್ನ. ನೀವು ಅಲ್ಲೇ ವಾರ್ಡ್ನಾಗ ಅಲ್ಲೇ ಕುಂದ್ರಿ. ಇವಾಗ ಒಂದು 5 ನಿಮಿಷ ಆಯ್ತು ಅಂದ್ರೆ ಅವ್ರನ್ನ ಮೀನಾ ಅವ್ರನ್ನ ಶಿಫ್ಟ್ ಮಾಡ್ತೀರಿ. ಅಲ್ಲಿವರೆಗೂ ಇಲ್ಲೇ ಸೈಡ್ ನಿಂತ್ಕೊಡ್ರಿ ಆಂಟಿ. ಸರಿ ರೀ, ಬಾಯದು ಮಾಡಕ್ ಹೋಗ್ಬೇಡ್ರಿ.
ಸರಿ ಆಯ್ತು ಸಿಸ್ಟರ್, ನೀವು ಹೋಗಿ ಬರ್ರಿ, ನಾವೇನು ಬಾಯ್ ಮಾಡಂಗಿಲ್ಲ ತಗೋರಿ.
ಸಿಸ್ಟರ್, ನಂಗೆ ಮಗು ಆಯ್ತಾ? ನನ್ನ ಮಗು ಹೇಗಿದೆ ಸಿಸ್ಟರ್? ನನ್ನ ಮಗು ನೋಡಬೇಕು ಸಿಸ್ಟರ್, ಹೇಗಿದೆ ನನ್ನ ಮಗು? ನೋಡಿ ಮೀನಾವ್ರೆ, ನೀವೇನು ಯೋಚನೆ ಮಾಡಬೇಡಿ. ನಿಮ್ಮ ಮಗು ಆರಾಮಾಗಿದೆ. ನಿಮ್ಮ ಮಗು ಅಲ್ಲಿ ನಿಮ್ಮ ತಾಯಿ ಹತ್ರ ಇದೆ, ಆರಾಮಾಗಿದೆ. ನೀವು ಆರಾಮಾಗಿದ್ದೀರಾ, ಏನು ಯೋಚನೆ ಮಾಡಬೇಡಿ. ಇನ್ನೊಂದು 5 ನಿಮಿಷದಲ್ಲಿ ನಿಮ್ಮನ್ನ ವಾರ್ಡ್ಗೆ ಶಿಫ್ಟ್ ಮಾಡ್ತಾರೆ. ಆಮೇಲೆ ನೀವು ನಿಮ್ಮ ಮಗುನ ನೋಡ್ಬೋದು, ಸರಿನಾ? ಹೌದಾ sister? Thank you so much sister. ನಂಗೆ ನನ್ನ ಮಗು ನೋಡಬೇಕು, ಯಾವಾಗ ನೋಡ್ತೀನಿ ಅಂತ ಅನಿಸ್ತಾ ಇದೆ. ನನ್ನ ಮಗು ಆರಾಮಿದೆಯಲ್ಲ, ನಾನು ಆರಾಮಾಗಿದ್ದೀನಿ ಅಂತ ಖುಷಿ ಆಗ್ತಾ ಇದೆ ಸಿಸ್ಟರ್. ಸರಿ, ಇವಾಗ ನಿಮಗೆ ಸ್ವಲ್ಪ ಡೋಸ್ ಅದು ಕೊಡಬೇಕು, ಡೋಸ್ ಅದು ಕೊಡ್ತೀವಿ. ಆಮೇಲೆ ನಿಮ್ಮ ಮಗುನ ಹಾಕ್ತೀವಿ. ಸ್ವಲ್ಪ ಪೇನ್ ಇರುತ್ತೆ, ಏನಾದರೂ ಪೇನ್ ಇದ್ದರೆ ನೀವು ಹೇಳಬೇಕು, ನಾವು ಬಂದ್ಬೇಕಿದ್ರೆ ಪೇನ್ ಕಿಲ್ಲರ್ ಇಂಜೆಕ್ಷನ್ ಕೊಡ್ತೀನಿ, ಸರಿನಾ ಸಿಸ್ಟರ್? ಸರಿ ಅಕ್ಕ. ಅಕ್ಕ, ನಿನ್ನ ಹೆಸರು ಏನಂತ ಹೇಳ್ತೀಯಾ? ಯಾಕೆ ಮೀನಾವ್ರೆ ನನ್ನ ಹೆಸರು ಕೇಳ್ತಾ ಇದ್ದೀರಾ? ಇಲ್ಲ ಅಕ್ಕ, ಎಷ್ಟು ಚೆನ್ನಾಗಿ ಮಾತಾಡ್ತೀಯಾ. ಒಬ್ಬೊಬ್ರು ಸಿಸ್ಟರ್ ಇರ್ತಾರೆ, ಸರಿಯಾಗಿ ಮಾತಾಡೋದಲ್ಲ, ಸರಿಯಾಗಿ ನಿಂತ್ಕೊಳ್ಳೋದು ಇಲ್ಲ 5 ನಿಮಿಷನೂ. ಆದರೆ ನೀವು ಇಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ರಲ್ಲ, ಅದಕ್ಕೆ ಕೇಳಿದೆ ಸಿಸ್ಟರ್. ಅಯ್ಯೋ ತರುಣ, ನಿನಗೆ ನೋಡು ಮಗ ಬಂದ, ಹೆಂಗದ ನೋಡ್ಲಿ, ಸೇಮ್ ನಮ್ಮ ಮೀನಾ ನಂಗೆ ಕೆಂಪಗ ತಂಬಿ ಟುಂಡಿ ಆಗಿದಾನಲ್ಲಿ. ಬೀಗ್ರೆ ನಂಗಟ್ ಕೊಡ್ರಿ, ನಾಡೆ ಎದ್ಕೋತ ನನ್ನ ಮೊಮ್ಮಗನ. ತಗೋರಿ ತಗೋ. ಯವ್ವ ಯವ್ವ, ಏನ್ ಚಂದ ಐತಿ ಯವ್ವ ನನ್ನ ಮೊಮ್ಮಗ, ಕೆಂಪನ್ ತಂಬಿ ಟುಂಡಿ, ಮೂಗೆಲ್ಲ ಸೇಮ್ ನಮ್ಮ ತರುಣ್ ನಂಗ, ಕಲರ್ ಮಾತ್ರ ಎಲ್ಲ ಅವ್ರವ್ವ ನಂಗೆ ಕೆಂಪಗದ ನೋಡ, ಏನ್ ಚಂದ ಐತಿ ಯವ್ವ ಕೂಸು. ತಾಯರಿ ಇಲ್ಲಿ ನಾನ್ ಸ್ವಲ್ಪ ಮುದ್ದಾಡ್ತೀನಿ ನನ್ನ ಮೊಮ್ಮಗನ.
ಮೀನಾ ನನಗೆ ಅನ್ಕೊಂಡಾಗೆ ಗಂಡು ಮಗುನ ಕೊಟ್ಲು. ಆದ್ರೆ ಮೀನಾ ಹೇಗಿದ್ದಾಳೆ ಅಂತ ನಾನು ಯೋಚನೆ ಮಾಡ್ತಾ ಇಲ್ಲ. ಇಲ್ಲಿ ಬಂದು ಹಲ್ಕಿಸಿತ ನಿಂತಿದ್ದೀನಿ. ಅವಳು ಅಲ್ಲಿ ಎಷ್ಟು ಕಷ್ಟ ಅನುಭವಿಸಿದಾಳೋ ಏನೋ, ಪಾಪ ಮೀನಾ.
ಅಯ್ಯಯ್ಯ, ಏನು ಖುಷಿ ಪಡು ಟೈಮ್ದಾಗ ಮಕ ಹಿಂಗ ಮಾಡ್ಕೊಂಡು ನಿಂತಲ್ಲ, ಯಾಕೆ ಏನಾಯ್ತ?
ಅಮ್ಮ, ಮೀನಾ ನೋಡ್ಬೇಕು ಅಂತ ಅನಿಸ್ತಾ ಇದೆ. ಇಲ್ಲಿ ನಾವು ಖುಷಿಯಾಗಿದ್ದೀವಿ, ಅಲ್ಲಿ ಮೀನಾ ಹೇಗಿದ್ದಾಳೋ. ಸಿಸ್ಟರ್ ಏನ್ ಬಂದು ಚೆನ್ನಾಗಿದ್ದಾರೆ ಅಂತ ಹೇಳಿದ್ರು. ಆದ್ರೆ ಪಾಪ ಅವಳು ಎಷ್ಟು ನೋವು ಅನುಭವಿಸ್ತಾ ಇದ್ದಾಳೋ ಏನೋ. ಅವಳನ್ನ ನೋಡ್ಬೇಕು ಅಂತ ಅನಿಸ್ತಾ ಇದೆ ಅಮ್ಮ. ನಾನು ಅವಳನ್ನ ನೋಡಿ ಆಮೇಲೆ ಮಗುನ ಎತ್ಕೋತೀನಮ್ಮ.
ಸರಿಯಪ್ಪ, ನೀನ್ ಅಷ್ಟ ಮಾಡು, ನನಗಂತೂ ತಡ್ಕೋ ಶಕ್ತಿ ಇಲ್ಲ. ನಾನ್ ಮಾತ್ರ ಮಗುನ ಎತ್ಕೊಂಡು ಮುದ್ದಾಡ್ತ ನಂಗೆ. ಏನ್ ಚಂದ ಐತಿ ಯವ್ವ ನನ್ನ ಮೊಮ್ಮಗ. ಯವ್ವ ಯವ್ವ, ನೋಡಾಕಟ್ರಂಗ ನೋಡ್ಬೇಕನ್ಸತಿ, ನಂದ ಕಣ್ ದೃಷ್ಟಿ ಬೀಳ್ತತನೆ ಯವ್ವ. ತುತು ತುತು ತುತು. ಅಯ್ಯೋ ಬೀಗ್ರೆ, ಒಳ್ಳೆ ಹಂಗ ಅನ್ಬ್ಯಾಡ್ರಿ ಪಾಪ. ಮತ್ತೆ ದೃಷ್ಟಿ ಗಿಷ್ಟಿ ಯಾಕೆ ಈಗಿತ್ತು? ದವಾಖಾನೆಗೆಲ್ಲ ದೃಷ್ಟಿ ಹೊತ್ತಿಗೆ ಯಾಕೆ ಕೊಡ್ತಾರಲ್ಲ ರೀ. ಮತ್ತೆ ಪಾಪ ಪಾಪ ಅಳಾಕತ್ರಿ ಏನು ಮಾಡಿದ್ರ ಆದ್ರೆಲ್ಲ, ಅದಕ್ಕೆ ಜಾಸ್ತಿ ಇದು ಮಾಡಕ್ ಹೋಗ್ಬೇಡ್ರಿ. ಅಯ್ಯೋ ಖುಷಿ ಏನ್ ಮಾಡ್ತಾನಂತ ಒಂದು ಗೊತ್ತಾವತ್ ನೋಡ್ರಿ ಬೀಗ್ರೆ. ಸರಿ ಸರಿ ರೀ. ಯವ್ವ ಯವ್ವ, ಏನ್ ಚಂದ ಐತಿ ಯವ್ವ. ಅಯ್ಯೋ ಕೈ ನೋಡ, ಇದ್ರು ಬಳ್ಳ ನೋಡ, ಇಟಿ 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 ಚಂದದಾವಲ್ಲ. ಭಾಳ ದಿನ ಆಗೈತ್ ನೋಡ್ರಿ ನಮ್ಮ ಮನೆಗೆ ಮೊಮ್ಮಗು ಬಂದ. ನಮ್ಮ ತರುಣನ ಮಧುನನ್ನ ಲಾಸ್ಟ್ ನೋಡ್ರಿ. ಮಧು ಆದ್ಮೇಲೆ ಸಣ್ಣ ಕೂಸ್ಗಳು ನೋಡ್ದಂಗ ಆಗಿಲ್ಲ. ಏನ್ ಬಿಡು, ಮಂದಿ ಹೋಗ್ತಿದ್ವು, ಒಂದಿಟ್ಟು ಎತ್ಕೋತಿದ್ದು, ಎತ್ಕೊಂಡಾಗ ಹೋಗ್ಬಿಡುವ. ಈಗ ನೋಡ, ನನ್ನ ಮೊಮ್ಮಗನ್ನ ಕೆಳಗ ಇಳ್ಸಂಗಿಲ್ಲ ನಾನು. ಅಯ್ಯಯ್ಯ, ಅವ್ನ್ ಬಿಟ್ಟಿರಾಕ ನನಗೆ ಆಗಂಗೇ ಇಲ್ಲ ಬಿಡ್ರಿ. ನನಗ ನಿಮ್ಮ ಮನೆಗೆ ಹೆಂಗ್ ಕಳಿಸ್ಲಿ ಈಗ ಮೀನಾನ ಅಂತ ಚಿಂತೆ ಬಂದ್ಬಿಟ್ಟತ್ ನೋಡ್ರಿ. ಇಂಥ ಕೆಂಪನ ತಂಬಿಟ್ಟು ಉಂಡಿನಂತ ನನ್ನ ಮೊಮ್ಮಗ ಹುಟ್ಟಿ ಬಿಟ್ಟಾನು, ಇವ್ನ್ ಹೆಂಗ್ ಬಿಟ್ಟಿರ್ಲಿ ಅಂತ ಚಿಂತೆ ಆಗ್ಬಿಟ್ಟತ್ ನನಗ.
ಅಯ್ಯೋ ಅಯ್ಯೋ ಬೀಗ್ರೆ, ಮತ್ತೆ ಕಳಿಸ್ಬೇಕಲ್ರಿ ತವ್ರ ಮನೆಗೆ. ಒಂದು 4 ದಿನ ಬರ್ತಾಳ್ರಿ, ಒಂದು 5 ತಿಂಗಳು ಇರ್ತಾ ತಗೋರಿ. ಅಂದ್ರೆ ಸಿಜರಿನ್ ಬೇರೆ ಆಗೈತಲ್ರಿ, 5 ತಿಂಗಳಿಗೆ ಕಳಿಸ್ತಾನಂತ್ರೆ. ಬೇಕಿದ್ರೆ ನೀವು ಅವಾಗ ಅವಾಗ ಬಂದು ನೋಡ್ಕೊಂಡು ಹೋಗ್ರಿ. ಇಲ್ಲಾಂದ್ರೆ ಒಂದು 15 ದಿನ ಬಂದು ಅಲ್ಲೇ ಇರ್ರಿ ಬೀಗ್ರೆ. ಯಾರು ಬೇಡ ಅಂತಾರ, ನಾವು ಯಾರ ಮನ್ಯಾಗ ಇಬ್ರನ, ನೀವು ಬಂದಿದ್ರೆ ನಮಗೂ ಸ್ವಲ್ಪ ಸಹಾಯ ಆಕತಿ ಎದಕ್ಕಾರ. ಅಷ್ಟೇ ಮಾಡ್ತೇನ್ರಿ. ನನ್ನ ಮೊಮ್ಮಗನ್ ನೋಡ್ಬೇಕಂತ ಅನಿಸ್ತು, ಇಂದ ಮುಂದೆ ನೋಡಂಗೇ ಇಲ್ಲ. ಯಾರು ಬರ್ಲಿ ಬಿಡ್ಲಿ, ನಾ ಮಾತ್ರ ಬಂದ್ಬಿಡ್ತೇನೆ ನೋಡ್ರಿ. ಸರಿ ಸರಿ, ಅಷ್ಟೇ ಮಾಡ್ರಿ.